ನಮಸ್ಕಾರ, ಜೈ ಶ್ರೀಕೃಷ್ಣ. ಇದು ಶ್ರೀ Vrindaavana Goshala, Ramohalli, Bengaluru ಹತ್ರ ಇದೆ. ನಿಮಗೆ ಎಷ್ಟೋ ಜನಕ್ಕೆ Vrindaavana ಗೋಶಾಲೆ ಬಗ್ಗೆ ಗೊತ್ತು. ಇದರಲ್ಲಿ ಹಾಲಿನ ಡೈರಿ ಅಲ್ಲ, ಹಾಲಿನ ₹1 ಕೂಡ ಹಾಲಿನಿಂದ ಇನ್ಕಮ್ ಮಾಡಲ್ಲ. ಹಾಗಾಗಿ ಅಮ್ಮ ಮಗು ಒಟ್ಟಿಗೆ ಇದ್ದು ಯಾವುದೇ ಹಗ್ಗ ಕಟ್ಟಿದ್ದೀರಾ, ಆಕ್ಸಿಡೆಂಟ್ ಆಗಿರೋದು, ಇಂಜೂರ್ಡು, ರೆಸ್ಕ್ಯೂಡು ಇಂಥ ಹಸುಗಳನ್ನ ಮಾತ್ರ ಇಟ್ಕೊಂಡು ಸಾಕ್ತಾ ಇರುವಂಥ ಒಂದು Vrindaavana ಗೋಶಾಲ. ಈ Vrindaavana ಗೋಶಾಲೆಯಲ್ಲಿ ನಮಗೆ ಯಾವುದೇ ಥರ ಇನ್ಕಮ್ ಬ್ಯಾಕಪ್ ಇಲ್ದಿರೋದ್ರಿಂದ ಈ ಜಾಗ ಕೂಡ ನಂದು ಸ್ವಂತ ಜಾಗ ಅಲ್ಲ, ನಾವು ರೆಂಟಿಗೆ ಲೀಸಿಗೆ ತೊಗೊಂಡಿರುವಂಥದ್ದು. ಮತ್ತು ಯಾವುದೇ ದೇವಸ್ಥಾನ ಆಗಲಿ ಯಾವುದಕ್ಕೂ ನಾವು ಅಟ್ಯಾಚು ಆಗಿಲ್ಲ. ಸೊ ನಾವು ಸಪ್ರೇಟಾಗಿ ನಾವು 4 ಜನ ನಡೆಸ್ತಾರಂಥ ಗೋಶಾಲೆ. 8 ವರ್ಷದಿಂದ ಶುರುವಾಗಿ 6 ಗೋವಿಂದ ಶುರುವಾಗಿ ಈಗ 180 ಗೋವುಗಳಿಗೆ ಬಂದು ನಿಂತಿದೆ. ನಮಗೆ ಪ್ರತಿಯೊಂದು 6-8 ತಿಂಗಳಲ್ಲಿ ಒಂದು ಸ್ವಲ್ಪ ಇದರ ಕ್ರಂಚ್, ಅಂದರೆ ಫಿನಾನ್ಷಿಯಲ್ ಕ್ರಂಚ್ ತುಂಬ ದೊಡ್ಡದಾಗಿ ಹೊಡೆಯುತ್ತೆ. ಈಗ ನಾವು ಅದೇ ಪೊಸಿಷನಲ್ಲಿ ಇದ್ದೀವಿ. ಈಗ ನೆಕ್ಸ್ಟ್ ಮಂತು ಕಾಂಟ್ರಿಬ್ಯೂಷನ್ಗೆ ಎಕ್ಸ್ಪೆನ್ಸಸ್ ಕೂಡ ತುಂಬ ತೊಂದರೆ ಆಗಿದೆ ನಮಗೀಗ. ಇಂಡಿ ಬೂಸ ಹಾಕ್ಸ್ಬೇಕಾದ್ರೂ ತಿಂಗಳಿಗೆ 1.5 ಲಕ್ಷ ಬೇಕು. ಎಂಪ್ಲಾಯೀಸ್ ಖರ್ಚೇ ತಿಂಗಳಿಗೆ 1.5 ಲಕ್ಷ ಆಗುತ್ತೆ. ಇದು ಬಿಟ್ಟು ಹಸಿ ಹುಲ್ಲು ಮತ್ತು ಒಣ ಹುಲ್ಲು, ಡಾಕ್ಟ್ರು ಖರ್ಚು, ಮತ್ತು ಈ ರೆಂಟು, ಬಾಡಿಗೆ ರೆಂಟು, ಇದೆಲ್ಲ ಸೇರಿ ನಮಗೆ ವರ್ಷಕ್ಕೆ 1 ಕೋಟಿ ಮೇಲೆ ಆಗುತ್ತೆ 180 ಗೋವುಗಳು ಸಾಕೋಕ್ಕೆ. ಸೊ ಹಾಗಾಗಿ ನಾವು ಪ್ರತಿ ಸಲ ನೀವು ಹೆಲ್ಪ್ ಮಾಡಿದ್ದೀರಾ, ಆದರೆ ಈ ಸತಿ ಮತ್ತೆ ನಿಮ್ಮಲ್ಲಿ ಏನು ಪ್ರಾರ್ಥನೆ ಅಂದರೆ ಒಂಚೂರು ನಿಮ್ಮಿಂದ ಏನಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಷನ್ ಮಾಡಿ. ಸೊ that ಈಗ ನೀವು ಕಾಂಟ್ರಿಬ್ಯೂಷನ್ ಮಾಡಿದ್ರೇ ನಿಮ್ಮ ನೆಕ್ಸ್ಟ್ ಮಂತಿಂದ ಅದಕ್ಕೆ ಹೊಟ್ಟೆ ಪೂರ್ತಿ, ಅಂದರೆ ಹೊಟ್ಟೆ ಪೂರ್ತಿ ಹಸಿ ಹುಲ್ಲು ಒಣ ಹುಲ್ಲೆಲ್ಲ ಹಾಕೋಕ್ಕಾಗತ್ತೆ. ಯಾಕಂದರೆ ಈಗಿರುವಂಥ ಬ್ಯಾಂಕ್ ಬ್ಯಾಲೆನ್ಸು ಮ್ಯಾಕ್ಸಿಮಮ್ ಒಂದು 15-20 ದಿನಕ್ಕೆ ಬರುತ್ತೆ ಅಷ್ಟೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಮತ್ತೆ ಬೇಕು. ಮತ್ತು ಯಾರ್ಯಾರು ಗೋಶಾಲೆ ಜೊತೆ ಅಸೋಸಿಯೇಟ್ ಆಗಬೇಕು ಅಂತಿದ್ದೀರಾ, ದಯವಿಟ್ಟು ನಮ್ಮ ಜೊತೆ ಅಸೋಸಿಯೇಟ್ ಆಗಿ ನಮಗೆ ನನ್ನ number of team members increase ಮಾಡ್ಕೊಬೇಕು. ಈಗ ನಾವು 4 ಜನ ಇದ್ದೀವಿ, ಎಲ್ಲವನ್ನೂ ನಾವೇ ಮಾಡೋಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಕಾಂಟ್ರಿಬ್ಯೂಷನ್ ಈಗ ತುಂಬ ಮುಖ್ಯ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕೆಳಗಡೆ ಇರೋ ನಂಬರ್ಗೆ ದಯವಿಟ್ಟು ಫೋನ್ ಮಾಡಿ. ನಿಮಗೆ ಯಾರಿಗಾರು ಗೋಶಾಲೆ ಇದೆಯಾ ಇಲ್ವಾ ಅಥವಾ ನಿಜವಾಗ್ಲೂ ಕನ್ಫರ್ಮೇಷನ್ ಬೇಕಾದ್ರೆ ಬಂದು ನೋಡಿ. ಇಲ್ಲಿ ಐರನ್ ರಾಡಿಂದ ಹೊಡೆದು ಹಸು ಇದೆ, ಮತ್ತು ಇದು ಟ್ರೀಟ್ಮೆಂಟ್ ಆಗಿರುವಂಥ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿರುವಂಥ ಹಸು ಇದೆ, ಮತ್ತು ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿರುವಂಥ ಹಸುಗಳಿದೆ. ಇಂಥ ಹಸುಗಳನ್ನೇ ಇಟ್ಕೊಂಡು ಸಾಕ್ತಾ ಇದೀವಿ. ಇದು ಯಾವುದೇ ಕಮರ್ಷಿಯಲ್ ಟರ್ಮ್ಸ್ ಇಲ್ದಿರ ನಡೀತಾ ಇರುವಂಥ ಗೋಶಾಲ. ಸೊ ದಯವಿಟ್ಟು ಆದಷ್ಟು ಗೋಶಾಲೆಗೆ ಬನ್ನಿ, ನೋಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಹೆಲ್ಪ್ ಮಾಡಿ. ಅದೊಂದು ರಿಕ್ವೆಸ್ಟು. Thanks a lot. Shrikrishna, ಭಗವಂತ ಕೃಷ್ಣ ನಿಮಗೆಲ್ಲರಿಗೂ ಒಳ್ಳೇದು ಮಾಡಿ. ಕೃಷ್ಣಾರ್ಪಣ.